ಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರ ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ, ಹೌದು. ಹೇಳ್ತಾ, ಹಾಡಂದ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತಿಳುತ್ತಾ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದ. ಹೇಳ್ತಾ, ಹೌದು. ಹೌದ್ರಿಪ್ಪ. ಸಲ್ಲಿಸುತ್ತಾ, ಯಾವ್ಯಾವ್ರಿಪ್ಪ ಅವು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು.
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕ್ಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನಿಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚಾಚಾರದಲ್ಲಿ ಪ್ರಾಣವಾಗಿ ಸಟ್ಟು ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ ಪರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ
ಏನಾಗಿತ್ರಿಪ್ಪ? ಬಂದು ಮೇಲೆ ಹೌದು. ಯಾರಿಪ್ಪ ನನ್ನಪ್ಪ? ಹಾಕುತ್ತಾ, ಯಾರಿಪ್ಪ ಅವರು? ಹೌದು. ಹೌದು. ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕೊಳವೆ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ ಕಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕೋನಗನೂರದಲ್ಲಿ ಕರಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಹೆಚ್ಚಿನ ಗುಡಿಯೊಳಗ ಕುಂತು ಹೆಚ್ಚಿನ ಸಿದ್ಧ ನೆನೆಸಿಕೊಂಡು ಶಿಷ್ಯ ಮಾಲಿಂಗರಿಂದ ಪೂಜೆಗೈದಿರುವಂತ ನನ್ನಪ್ಪ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯೋದರದಲ್ಲಿ ಜನಿಸಿ ಬಂದು ಬಾರಾಮತ್ತಿದ ಹುಲಜಂತಿಗೆ ಹುಲಿ ಎನಿಸಿ ಅಂಗಾಗಿ 500 ಮುಂಗಾಗಿ 300 ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಹಾಗೆ ಹೌದು. ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ? ಅನಸಿ, ಹೌದಾ? ಯಾರಪ್ಪ ನನ್ನಪ್ಪ? ಯಾರಿಪ್ಪ ಅವರು? ಹಾಕುತ್ತಾ, ಯಾರಿಪ್ಪ ಅವರು? ಹೌದು. ಹುಲಿ ಹುಲಿ ಅನಸಿ ಯಾರಿಪ್ಪ ನನ್ನಪ್ಪ?
ಮಾನವರಲ್ಲಿ ಮನೆಗೇನೆ, ದೇವತೆರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿರ್ತಕ್ಕಂಥ ನನ್ನಪ್ಪ.
ಆಹಾ. ಯಾರಿಪ್ಪ ನನ್ನಪ್ಪ?
ಇಂಥ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಹುಲಜಂತಿ ಗ್ರಾಮದ ಬಬ್ಬುಲಿ ಬಣ್ಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ಅವರು?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡಿ ತಾಲೂಕಿನ ಹುಲಜಂತಿಯ ಶಾಖಾ ಮಟ್ಟವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂದಿಗೆ ವಂದಿಸುತ್ತ ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣಕರ್ತರೆನಿಸಿಕೊಂಡಿರ್ತಕ್ಕಂಥ
ಇಟ್ಟುಕೊಂಡು ಹೌದು ಹೌದು. ಹೌದು. ಹೌದು ಹೌದು. ಯಾರಿಪ್ಪ ಅವರು ತಾಯಿ?
ಜಗಜ್ಜನನಿ ಜಗನ್ಮಾತೆ ಬ್ಯಾಲಳ ಗ್ರಾಮದ ಗ್ರಾಮ ದೇವತೆಯ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಅದೇ ರೀತಿಯಾಗಿ ಇದೇ ಬ್ಯಾಲಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು. ಯಾರಿಪ್ಪ ಅವರು?
ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಬ್ಯಾಲಾಳ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನನ್ನಾಗಿ ಕೂತಿರ್ತಕ್ಕಂಥ ನನ್ನಪ್ಪ.
ಇಟ್ಟುಕೊಂಡು ಯಾರಿಪ್ಪ ಅವರು?
ಅವನ ಮುತ್ತನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ ಮಟ್ಟದವರಿಗೂ ಗದ್ಲ ಮಾಡೋರಿಗೂ ಕುಡುಕರಿಗೂ ಕೂಡ
ಹಾಕುತ್ತಾ ಹಾ ಹಾ ತಿರುಗಾಡಿ ಗದ್ದಲ ಮಾಡೋರಿಗೆ ಅವ್ರಿಗೆ ಬೆಳೆಸೋರು ಕೂಡ. ಹೌದಾ?
ಅವರಿವರನ್ನದ ಎಲ್ಲರಿಗೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ ತಮ್ಮ ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರ ಸಂಘ ಯಾರು ಯಾರು?
ಹೇಳಿ ಹಾ ಏನ್ ಮಾಡಿದ್ರಿಪ್ಪ? ಮೊದಲೇ ಹೇಳ್ಯಾರಿಪ್ಪ ಅವರು. ಅದ್ ಈ ಊರ ಬ್ಯಾಲ್ಯಾಳ, ಸರ್ಜೋಡಿ ಮೇಳ ಮುಗಳಿಹಾಳ, ಅವ್ರು ಬಂದವರು ಸಂಕನಾಳ.
ಹಾ ಹಾ ಹಾ
ಹಾ ಎಲ್ಲ
ಹೇಳ್ಯಾರವರು ಆ ಸರ್ಜೋಡಿ ಕಲಾವಂತರ ಸಂಘ ಯಾವ್ದು ಬಂದದ ಅನ್ನತಕ್ಕಂಥ ಎಲ್ಲ ಈಗಾಗಲೇ ಪರಿಚಯ ಮಾಡಿ ಕೊಟ್ಟಾರ.
ಏನತ್ತ? ಹೌದು.
ಆ ಬಹಳ ವಿಚಾರ ಮಾಡಿ ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಗೌಡ್ರು ಎಲ್ಲಾರು ಕೂಡ್ಕೊಂಡು ವಿಚಾರ ಮಾಡಿ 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 ಎರಡು ಮೇಳಗಳು ಕೂಡಿಸ್ಯಾರ.
ಹೌದು, ವಿಚಾರ ಮಾಡಿ
ಅಂತ್ಯ ಪ್ರಾಸದಾಗ ಮೇಳ ಕೂಡಿಸ್ಯಾರ ಅಂತ ಹೇಳಿರವರು.
ಹೌದಾ?
ಬ್ಯಾಲ್ಯಾಳ, ಮುಗುಳ್ಯಾಳ, ಸಂಕನಾಳ.
ಹಾ ಅಳ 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 ಅಳ.
ಹೌದಿಲ್ಲ?
ಹೌದಾ?
ಇನ್ನೊಂದು ವಿಶೇಷವಾದ ವಿಚಾರ ಮಾಡ್ಯಾರ ಅವರು.
ಏನ್ರಿಪ್ಪ ಅದು?
ನಮಗೆ ಬರೀ ಉಳಾಪುರ ಸಟ್ಟೆ ನೋಡಿಲ್ಲ ಅವ್ರ.
ಹಾ ಹಾ
ಆ ಸುಮಿತ್ರ ದಳವಾಯಿ, ಗುರ್ಲಿಂಗ ಮಾಸ್ತರ ದಳವಾಯಿ, ಇದನ್ನು ವಿಚಾರ ಮಾಡ್ಯಾರ ಅವ್ರು.
ಇದು ವಿಚಾರ ಮಾಡಕ ಸರ್ ಗೊತ್ತಿಲ್ರಿ.
ಹೌದಿಲ್ಲ?
ಹೌದಾ?
ಇರ್ಲಿ, ಸುಮ್ಮನೆ ಯಾಕಂದ್ರೆ ಮುಂದೆ ಕಾಪಿ ಮಾಡಿ ಹಾಡಿದಂಗ ಆಗಿರ್ಬಾರ್ದು, ಕಾಪಿ ಮಾಡಿ ಮಾತಾಡಿದಂಗ ಆಗಿರಬಾರ್ದು.
ಹೌದ್ ಹೌದಾ?
ಹೌದಿಲ್ಲ?
ಹಾ ಹಾ.
ಮಾಸ್ತರ ಹೇಳಿದ.
ಏನ್ ಹೇಳಿದ್ರಪ್ಪ ಮಾಸ್ತರ?
ಆ ಒಟ್ಟ ಮುಂದಿನ ಸಂದಿನಾಗ ನೋಡಕ್ರ ನೀವ ಬಾಯಿ ಹಂಗ ಬರ್ತಾಳು.
ಹಾ ಹಾ.
ಯಾಕಪ್ಪ ಅಂದ್ರೆ ಎಲ್ಲಾ ಕಡೆ ಜಗಳ ಮಾಡ್ತಾರ, ಇಲ್ಲಿ ಜಗಳ ಆಗುವಂತ ವ್ಯವಹಾರ ಆಗಿರಬಾರ್ದು.
ಹೌದು.
ಆ ಬರು ಬರು ತಡಾಕಿಲೆ ಅಲ್ಲಿಂದ್ರ ಕಡ್ಡಿ ಪಟ್ನ ಕೈಯಾಗ ಹಿಡ್ಕೊಂಡು ಬಂದ ನಾವು ಮಾಸ್ತರ.
ಹಾ ಹಾ ಹಾ.
ಹೌದಿಲ್ಲ?
ಹೌದಾ? ಕಟ್ಟಿಪಟ್ನ ಡ್ಯೂಟಿಗೆ ಕೈ ಹಿಡ್ಕೊಂಡು ಬಂದ ನಾವು.
ಹೇಳಿರವರು.
ಏನಂತ?
ಮುಗಳಾಳ ಮ್ಯಾಲ ಎಟ್ಟೋ ಮಾಡ್ರ, ಯಾಕಪ್ಪ ಅಂದ್ರ ಸಾಣದದ.
ಹೌದು.
ಆಲ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡತಕ್ಕಂತ ಮ್ಯಾಳ ಸಂಕನಾಳ ಮ್ಯಾಳದ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಹಳಿ ಹತ್ತದ ನನ್ನ ಮ್ಯಾಳ ಹಳಿ ಹತ್ತದ ಅತ್ತ.
ಹಾ ಹಾ ಹಾ. ಹಳಿಯತ್ತ.
ಹಳಿ ಹತ್ತ ಹಳದಾಗ ಹುಡ್ರಿ ಕಿತ್ಕೊಂಡು ಬರ್ತದ ಅಂತ ಹೇಳ್ತಾರ ಹಿರಿಯಾರ.
ಹೇಳ್ತಾರಪ್ಪ, ಕಿತ್ತೊಂಬರ್ತದ ಹಳೆಯತ್ತ.
ಹೌದಿಲ್ಲ?
ಹೌದು.
ಇದು ಮುಗಳಾಳ ಮ್ಯಾಳ ಯಾಕಂದ್ರೆ ಎಟ್ಟೋ ಮಾಡ್ರ ಸಣ್ಣದದ, ನೀವು ಹಳಿ ಹತ್ತದಲ್ಲ.
ಹೋರಿನ ಹುದಲ ಹೊಡೆದು ಕಿತ್ಕೊಂಬರಲ್ಲ ಇದು.
ಬರುದಿಲ್ಲ.
ಹೌದು.
ಇದು ಹೋರಿ ಕೆಲಸ ಏನ ಬರೀ ನಿಮಿಷದ ಬಂಡಿ ಇದ್ದಂಗಿದ್ರದು.
ಹೌದಾ? ತರಬಂಡಿ.
ಹಾ, ತೆರಬಂಡಿ.
ಹೌದಾ?
ತೆರಬಂಡಿ ಹೊಡಕತ್ರ ಹಳಿ ಎತ್ತಿಗೆ ನೀಗುದಿಲ್ಲ.
ಹಾ ಹಾ.
ಯಾವ್ದು ಕೆಲಸ ಯಾರು ಮಾಡ್ಬೇಕಲ್ಲ ಅದೇ ಮಾಡ್ಬೇಕಾಗ್ತದ.
ತರಬಂಡಿ ಹೊಡೆದ್ರೆ ಹಳಿ ಎತ್ತು ಹೆತ್ಕೋತದ್ರಿ.
ಹಾ, ಹಿಂದ ಹಿಂದ ಕುಂಡ್ಯಾನ ಹೇಲ್ ಬೀಳ್ತಿರ್ತದ,
ಹೌದಾ? ಹಾ, ಹ್ಯಾಂಡಿ ಚಿಮಕ್ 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 ಜಿಗಿತದ್ರಿ ಹ್ಯಾಂಡಿ.
ಹ್ಯಾಂಡಿ ಬೀಳ್ತದ.
ಹೌದಾ?
ಮತ್ತ ಹಳಿ ಎತ್ತಿನ ಕೆಲಸ ಆ ಹೋರಿಗೆ ನೀಗುದಿಲ್ಲ, ಹೋರಿ ಕೆಲಸ ಹಳಿ ಎತ್ತಿಗೆ ನೀಗುದಿಲ್ಲ.
ನೀಗುದಿಲ್ಲ.
ಹೌದಿಲ್ಲ?
ಹೌದ್ ಹೌದ್.
ಅವ್ರವ್ರ ಕೆಲಸ ನೀವು ಮಾಡ್ಬೇಕಾಗ್ತದ.
ಹಾ ಹಾ.
ಅದಕ್ಕ ಮಾಸ್ತರ ಬರೋ ಬರೋ ತಡಾಕಿಲ್ಲ. ಯಾಕಪ್ಪ ಅಂದ್ರ ಬಹಳ ಆ ಕಡೆಂತ್ರ ಬ್ಯಾಲ್ಯಾಳ ಗ್ರಾಮ ಬಹಳ ನಮ್ದೇ ಊರದ,
ಹೌದಾ? ಅವ್ವ ಮತ್ತೆ ಸ್ಟೋರಿ ನನಗೆ ಗೊತ್ತದ.
ನನಗೆ ಗೊತ್ತದ.
ಹಾ ಹಾ.
ಮತ್ತ ಅವನ್ ಮಾಸ್ತರ ಯಾಕಪ್ಪ ಅವರು ಕೂಡ ಹೇಳ್ತಿದ್ರು ನೋಡ್ಬೇಕು.
ಅವ್ರ ಮ್ಯಾಲಗೂ ಇಬ್ರು ಅವನಗಳು ಅದಾರ.
ಆ ಅವ್ರ ಮ್ಯಾಲ್ನಾಗ ಅವ್ವನಗಳದಾರತ್ತ.
ಹಾ ಹಾ.
ಆ ಮುಗಳಾಳ ಮ್ಯಾಲ ಬಂದದ, ಯಾಕಂದ್ರ ಮುದೋ ಓದೋ ಅಂತ ಅನ್ಕೋತ ಎಲ್ಲಮ್ಮ ಗುಡ್ ಕಡೆ ಹೋಗ್ತದೆ ಅಂತ ಕೆಳಗೆ ನಾವ ಅಂದ ಮಾಸ್ತರ.
ಯಾ ಕೆಳಗಿನ ಯಾರ್ಯವ?
ಆ ಅವ್ವನ ಮಾಸ್ತರ, ನೀನ ಕೆಂಡ್ರಾಗಿದಿ ಮಕ್ಕಳಾಗಿದಿ, ಕ್ಯಾಮಿ ಹಾಕಿದ ಕ್ಯಾಮಿ ಮಾತು ಮಾತಾಡ,
ಹೌದ್ ಹೌದ್. ಹಾ ಹಾ. ಹೆಂಡ್ರ ಮಾತಿದ್ರ ಬರಬಾರ್ದು.
ಎಲ್ಲ ಬೆಲೆ ಬರ್ತದ ಮಾಸ್ತರ.
ಹಾ ಹಾ.
ಹಾಕಿದ ವೇಷಭೂಷಣ ಎಂತದ್ ಹಾಕಿದಿ?
ಎಂತದು?
ಕ್ಯಾಮಿ ಅರ್ವಿ ಹಾಕಿದಿ,
ಬಸಮದ ವೇಷ ಹಾಕಿ.
ಭಸ್ಮದ ವೇಷ ಹಾಕಿದಿ, ಕ್ಯಾಮಿ ಅರ್ವಿ ಹಾಕಿದಿ.
ಹೌದಾ?
ಕರ ವಿಷಯ ಏನು ಮಾತಾಡ್ಲಕತ್ತಿ ಮಾಸ್ತರ?
ಏನು?
ಮುಗಳಾಳ ಮ್ಯಾಳ ಇನ್ನಾಟ ಬಿಟ್ರ ಎಲ್ಲ ಮುಗುಡಿ ಕಣ್ಣಿ ಆ ಕಡೆ ಆ ಕಡೆ ಹೋಗ್ತದ.
ಹಾ, ಕ್ಯಾವ್ಯಾವ್ರು ಹೆಂಗ್ ಮಾತಾಡ್ತಾರ?
ಕ್ಯಾಮ್ಯಾರ ಹಿಂಗ್ ಮಾತಾಡ್ತಾರ, ಎಲ್ಲಿ ಮಾತಾಡ್ಲಕತ್ತಿದಿ
ಹಾ, ಹೋಗ್ಬೇಕಂದ್ರೆ ನೀವು ಯಾಕ ಯಾಕ?
ಮಾಸ್ತರ? ಮೂರು ಮಂದಿ ಮಾಸ್ತರ್ಗಳು ತಲಿ ಖರ್ಚು ಮಾಡಿ ಇವತ್ತ ಹೊತ್ತು ಏರೋ ಮಟ್ಟವನ್ನ ಮಾತು ಹೇಳ್ತೀನಿ ನಿನಗ.
ಹೌದ್, ಯಾರ್ಯಾರಪ್ಪ ಮೂರ್ ಮಂದಿ ಅದ್ರಾಗ?
ಇನ್ನು ಮೊದಲು ಕೇಳು, ವಿಷಯ ಹ್ಯಾಂಗ್ ಬರಬೇಕು ಹೇಳಿರವರು.
ಹೌದ್. ಹೆಂಗ್ರಿಪ್ಪ? ಹಾ, ಏನತ್ತ?
ಹೊಟ್ಟೆ ಪಾಲ್ತ ವಿಷಯ ಮಾತಾಡಬಾರ್ದು, ಪೌರಾಣಿಕ ವಿಷಯ ಮಾತಾಡಬೇಕು ಅನ್ನುವಂತ ಮಾತನ್ನು ಹೇಳ್ಯಾರ.
ಹೌದು.
ಆ ಹಾಡಿಕೆ ಆದ್ರೆ ಹೆಂಗ ಆಗಬೇಕು ಅದಕ್ಕೆ ಹೇಳ್ತಾರ, ಬೆಂಕಿ ಇರ್ಬೇಕಂದ್ರೆ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ್ಯ ಗೆಲ್ಲಬೇಕಂದ್ರೆ ಎದುರಾಳಿ ಇರಬೇಕು.
ಹೆಂಗ್ರಿಪ್ಪ? ಏನತ್ತ? ಇರ್ಬೇಕ್ರಿಪ್ಪ.
ಬೆಂಕಿ ಇರಬೇಕಂದ್ರೆ ಗಾಳಿ ಇರಬೇಕು, ಯುದ್ಧ ಮಾಡಿ ರಾಜ ಗೆಲ್ಲಬೇಕಂದ್ರೆ ಎದುರಾಳಿ ಇರಬೇಕು.
ಹೌದಾ?
ಬ್ಯಾಲ್ಯಾಳ ಗ್ರಾಮದಾಗ ಕುಸ್ತಿ ಆಗ್ಬೇಕಾದ್ರೆ ಜ್ಞಾನದ ಕುಸ್ತಿ ಆಗ್ಬೇಕಂತ ಅವರು.
ಹೌದಾ?
ಅಂತ ಜ್ಞಾನದ ವ್ಯವಹಾರ ಮಾಡ್ಲಿಕ್ಕೆ ಮುದ್ದಾಮ ಹಳಿ ಎತ್ತನ ಜೋಡಿ ಮುಗಳಾಳ ಮ್ಯಾಲ ಕುಡ್ಸ್ಯಾರ, ಮುದ್ದಾಮ ಕುಡ್ಸ್ಯಾರ, ಮುದ್ದಾಮ
ಹೌದಾ? ಹಳಿ ಎತ್ತಿನ ಜೋಡಿ ಇವತ್ತು ಬಿಳಿ ಹೋರಿ ಕೂಡ್ಸಿರ್ತಾರೆ ಎಲ್ಲಿ ಹೋದ್ರು.
ಕುಡ್ಸ್ಯಾರ.
ಇವ್ರು ಬಿಟ್ರೆ ಮತ್ತೆ ಮುಂದಿ ಮನುಷ್ಯನ ಜೋಡಿ ಮತ್ತೆ ಇವ್ರ ಜೋಡಿ ಎಲ್ಲ ಕೂಡ್ಸಿರ್ತಾರೆ ನಮಗೆ.
ಏ ಮಾಸ್ತರ, ನೀ ಯಾನ ಸುಮಿತ್ರ ಮುಗಳಾಳ ಬ್ಯಾರೆ, ಯಾ ಬ್ಯಾಲ್ಯಾಳ ಬ್ಯಾರೆ ಅಲ್ಲ, ಸಂಕನಾಳ ಬ್ಯಾರೆ ಅಲ್ಲ, ಊರೆಲ್ಲ ನಂದ ಐತಿ ತಿಳ್ಕೊಂಡು ನೀ ಕಾರವಾರ ಮಾಡ್ಲಿಕ್ಕೆ ಹೋಗಬೇಡ.
ಹಾ ಹಾ.
ಸ್ವತಃ ನಿನ್ನ ಊರಾಗ ನಿತ್ತ ಸಡ್ಡ ಹೊಡೆದ ಹಾಡಿಕೆ ಮಾಡಿ ಬಂದ ಮಗಳದನ್ನ.
ಸಂಕಲಾದಾಗೆ ಮತ್ತ
ಹಾ, ಇದು ಹ್ಯಾಂಗ ಗೊತ್ತನ?
ಗಣಪತಿ ಜಾತ್ರೆಗ.
ಹೆಂಡ ಹೆಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಳಿಂಗರಾಯರ ಹುಲಿಯ ತಂಡ ತಿಳ್ರು.
ಹೌದಾ?
ಏ ಮಾಸ್ತರ, ಮೂರು ಮೂರು ಮಂದಿ ಮಾಸ್ತರ್ಗಳು ಜೀಪ್ಗಳ ಕೂತ ಹೊರಿ ಕಟ್ಕೊಂಡ ಬರ್ರಿ, ಹೊರಿ ಕಟ್ಕೊಂಡ ಹೊರಿ ಕಟ್ಕೊಂಡ ಮೂರು ಮೂರು ಮಂದಿ ಮಾಸ್ತರ್ಗಳ ಯಾರು ಕಡ್ತ ನಿಮಗೇನಾರು ಇವತ್ತು ಮುಗಳಾಳ ಸುಮಿತ್ರ ಒಳಗಾಗಿ ಹೋದ್ಲಪ್ಪ ಅವ್ರ, ಅವತ್ತೇ ನನ್ನ ಹಾಡಿಕೆ ಬಂದದ್ದು ತಿಳ್ಕೊಂಡು ಬಿಡಿ.
ಏಸು ಮಂದಿರಿ ಅದ್ರ ಮತ್ತೆ ನಾವು ಹಾ ಹಾ.
ಅವತ್ತೇ ಹಾಡಿಕೆ ಬಂದು
ಹಡಿ ಮತ್ತೆ
ಹಾಡಕ್ ಬರ್ತೀರಾ ಬಾ, ವಿಷಯದಾಗ ಬರ್ತೀರಾ ಬರ್ರಿ, ಪುರಾಣ ಪುಸ್ತಕದಾಗ ಬರ್ತೀರಾ ಬಾ, ಸಾಹಿತ್ಯ ಮಾಡಿದ್ರಾಗ ಬರ್ತೀರಾ ಬರ್ರಿ.
ಹೌದು. ಹಾ ಹಾ. ಹೌದು.
ನಿನಕ್ಕಿಂತ ಒಂದು ಪಾಯಿಂಟರ್ ಹೆಚ್ಚು ಮಾಡ್ತೀನಿ.
ಹೌದಾ?
ನೀ ಗಣಮಾಗಿ ಮತ್ತೆ ಹೇಳಿದ್ರಿ ಎಲ್ಲಮ್ಮ ಗುಡಿ ಕಡೆ ಹೋಗಾರ.
ಹೌದು.
ನಮ್ಮ ಎಲ್ಲಮ್ಮ ಏನ್ ಮಾಡ್ಯಾರ ಗೊತ್ತಲ್ಲ? ಗಣಸೂರ್ನ ಸೀರೆ ಉಡಿಸಿ ಮೀಸಿ ಗಡ್ಡ ಬಡಿಸಿ ತಲೆ ಮೇಲೆ ಕೊಡ ಹರಿಸಿ ಉದೋ ಉದನಕ್ಕ ಕೊಡ ವರ್ಷ ಹೆಕ್ ಕುಣಿಯಾಕ ಕಳಿಸಾಳಾಕಿ.
ಮೀಸಿ ಬಳಸಿ ಗಡ್ಡ ಬಳಸಿ. ಹೌದು.
ಎಕ್ಕಲಿಗೆ ಜೋಗ ವಾಯಿ ಪಿಸ್ಸ.
50 ಪೈಸ.
ಹಾ, ಬಂಡಾರ ಹಚ್ಚಗೋ ಬಳಿಗೆ ರೊಕ್ಕ ಕೊಡು.
1 ರೂಪಾಯಿ ಅದು.
ಹಾ, ನಿನ್ನ ಹೊತ್ತೇರ್ಗುಡ್ದ ಸೀರೆ ಉಡಿಸ್ಲಿಲ್ಲಪ್ಪ ಅಂದ್ರೆ ಮತ್ತೆ ಮುಗಳಾಳ ಸುಮಿತ್ರನ ಅಂತ ಕರಿಬೇಡ ನಿನ್ನ.
ಹೌದು. ಹೌದಾ? ಮತ್ತ ಅದು ಬೆಲೆದಾಗೆ,
ಅದು ಜ್ಞಾನದ ಜಗಳ, ಅದು ಜ್ಞಾನದ ಜಗಳನೇ, ಹಂಗೆ ಸೀರೆ ಅಲ್ಲ.
ಅದು ಬೆಲೆದಾಗೆ ಮಾಡೋದು. ಹೌದಾ? ಹಾ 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 ಹಾ.
ಹೌದಿಲ್ಲ? ಅದಕ್ಕಾಗಿ ಆ ಮಾಸ್ತರ ಮುಂದಿನ ಸಂದಿನ್ಯಾಗ ಅದಕ್ಕೆ ಹಾಡಿಕೆ ಆದ್ರೆ ಹೆಂಗಾಗಬೇಕು?
ಹೌದು. ಹೆಂಗ್ರಿಪ್ಪ?
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ಕೆಲವರು ತಂಡಿ ಬಿಟ್ಟಿರ್ಬೇಕು.
ಏನಂದ್ರಿ?
ಹಾಡೋರ್ದು ತಿಂಡಿ ತೀರಬೇಕು, ಕುಂತ ಕೆಲವರು ತಂಡಿ ಬಿಟ್ಟಿರ್ಬೇಕು.
ಹಾ ಹಾ.
ಕಮಿಟಿ ಅವ್ರು ರೊಕ್ಕ ಕೊಟ್ಟಂಗಾಗಿರ್ಬೇಕು, ಬ್ಯಾನ ಅವ್ರ ಹಿರಿಯರ್ ರೊಕ್ಕ ಕೊಟ್ಟಂಗಾಗಿರ್ಬೇಕು.
ಅಕೋರ ಹಾಡೋರ ತಿಂಡಿ ತೀರ್ಬೇಕು, ಕೂತ್ ಕೇಳೋರು ತಿಂಡಿ ಬಿಟ್ಟಿರ್ಬೇಕು.
ಹಾ,
ಹಿಂಗೆ ಹೆಂಗ್ರಿ?
ನಿನಗ್ ಕೂನಾಗಲಿಲ್ಲ.
ಹಾ ಹಾ.
ಇದು ಜ್ಞಾನದೊಳಗಿನ ತಿಂಡಿ ತೀರ್ಬೇಕು. ಇದು ಜ್ಞಾನದೊಳಗಿನ ತಿಂಡಿದೊಳಗೆ ಬಹಳ ತಿಂಡಿಗಳದಾವ.
ಹೆಂಗ್ರಿಪ್ಪ ತಿಂಡಿ ಅದು?
ಕಾಮದಿಂಡಿ, ಗಾಣದಿ, ಗೌದಿಂಡಿ, ದೇನದಿಂಡಿ, ಮೈಸೂರು ಮಂಡ್ಯ ಕಡೆ ತಿನ್ನು ತಿಂಡಿ ಅದಾವ.
ಹಾ. ಹೌದಾ?
ಈ ತಿಂಡಿ ಅಲ್ಲ, ಇಲ್ಲಿ ಜ್ಞಾನದ ತಿಂಡಿ ತೀರ್ಬೇಕಾಗ್ಯದ.
ಧ್ಯಾನದ ತಿಂಡಿ ಹೆಂಗ್ರಿಪ್ಪ ಅದು?
ಹೆಂಗ ಗೊತ್ತಾನ? ಕುರಿಗೆ ಉಣ್ಣಿ ಬೆಳೆದಿರ್ತಾವ.
ಹಾ, ಬೆಳಿತಾರಪ್ಪ ಅವನಿ.
ಕುರಿ ಉಣ್ಣಿಯನ್ನ ಕಟ್ ಮಾಡಿದಪ್ಪ ಅಂದ್ರ ಕುರಿ ಮೈಗೆ ಏನಾಗ್ತದ?
ತಿಂಡಿ ಬಿಡ್ತದ.
ತಿಂಡಿ ಬಿಡ್ತದ.
ಹೌದು.
ಅದೇ ಕುರಿ ಉಣ್ಣಿಯನ್ನ ಹಿಂಜಿ ಕಂಬಳಿ ಮಾಡಿ ಹೊತ್ಕೊಂಡ್ರೆ ಏನಾಗ್ತದ?
ತಿಂಡಿ ಬಿಡ್ತದ.
ತಿಂಡಿ ಬಿಡ್ತದ.
ಹೌದಾ?
ಅದೇ ಕಂಬಳಿಯನ್ನ ಬಸವನ ಬಾಗೇವಾಡಿ ಹೋಗಿ ಮಾರಾಟ ಮಾಡ್ರೆ ಏನಾಗ್ತದ?
ನಾಲ್ಕು ದುಡ್ಡು ಸಂಪಾದನೆ ಆಕ್ಕವು.
ನಾಲ್ಕು ದುಡ್ಡು ರೊಕ್ಕ ಸಿಗ್ತದ.
ಹೌದಾ?
ಅಲ್ಲಿ ಲಾಭ ಅನ್ನೋದು ಸಿಗ್ತದ. ಹಂಗ ಇವತ್ತು ಬ್ಯಾಲಾಳ ಗ್ರಾಮದಾಗ ನಮ್ಮ ಹಾಡುವಂತ ಜ್ಞಾನದ ತಿಂಡಿ ತೀರಬೇಕು, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ತಿಂಡಿ ತೀರಬೇಕು, ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂಥದ್ದು ಲಾಭ ಸಿಕ್ಕಿರ್ಬೇಕು.
ಕೂತ್ ಕೇಳೋರಿಗೆ.
ಹಂಗ ಹಾಡಿಕೆ ಬೇಡ ಮಾಸ್ತರ.
ಹೌದ್ ಹೌದಾ?
ಹೌದಿಲ್ಲ?
ಹಾ ಹಾ.
ಮೊಗಳಾರ ಮೇಲಿನ ಜೋಡಿ ಎಷ್ಟೋ ಮಂದಿ ವಾದ ಹಾಕಿದ್ರು ಕಚ್ಚಿ ಕೈ ಹಿಡ್ಕೊಂಡು ಬಾರಾಕಿನ ಓಡಿದ್ರ. ಇವತ್ತು ನಿನ್ನ ಕಚ್ಚಿ ಕೈ ಹಿಡ್ಕೊಂಡು ಬಾರಾಕ ಓಡಿಸ್ಲಿಲ್ಲಪ್ಪ ಅಂದ್ರ
ಅಡ್ಡಿ ಇದು ಮುಗಳ ಮ್ಯಾಲೆ ಅಲ್ಲ ಮತ್ತ.
ಸುಮ್ಮ ಯಾಕ ದೊಡ್ಡವ್ರಿದಿರಿ, ಮಾತು ಮಾತಾಡಂಗಿಲ್ಲ.
ಹಾ ಹಾ. ದೊಡ್ಡ ದೊಡ್ಡ ಹಾ ಹಾ.
ಹಾ, ದೊಡ್ಡವ್ರಿದ್ರಿ ಕಿಮ್ಮತ್ತು ಕೊಡ್ತೀನಿ, ಕಿಮ್ಮತ್ತಿನಾಗಿರ್ರಿ.
ದೊಡ್ಡವ್ರ ಅದ್ರ ಕಡೆ ದೊಡ್ಡ ಹೇಳಬಾರ್ರಿ.
ಹಾ, ದೊಡ್ಡವ್ರು ದೊಡ್ಡ ಹೇಳಬೇಡ್ರಿ ಅಷ್ಟೇ.
ಹಾ ಹಾ, ಇಷ್ಟೇ ಹೇಳ ನಿಮಗ.
ಹೌದಿಲ್ಲ? ಇದು ನಿಮಗೊಂದು ವಿನಂತಿ ಅದ, ನೀವು ಎಷ್ಟ್ ಬಾಯಿ ಬಿಡ್ತಿರ್ಲ ನಿಮಗಿಂತ ದುಪ್ಪಟ್ಟ ಬಾಯಿ ಬಿಡ್ತೀನಿ.
ಹೌದಾ? ಹಾ ಹಾ. ಹಾ ಹಾ.
ಯಾವ ಬಾಯಿ ಹೆಂಗ ಬಿಡ್ಬೇಕು?
ಬಾಯಿ 15 ಬಿಡ್ಬೇಕು.
ಅಜ್ಞಾನದಾಗಲ್ಲ, ಜ್ಞಾನದಾಗ ಬಾಯಿ ಬಿಡುದು.
ಹೌದು.
ನೀ ಅಜ್ಞಾನದಾಗ ಅಲ್ಲ,
ಬಾಯಿ ಇಲ್ಲ, ನಾವ್ ಹಿಂಗ ಹೇಳೋರು 15 ಬಿಡ್ಬೇಕು ಬಾಯಿ.
ಹಿಂಗ ಇರ್ಲಿ, ಜ್ಞಾನದಾಗ ಬಾಯಿ ಬಿಡುನು.
ಹಾ ಹಾ. ಹಾ ಹಾ.
ಮುಂದಿನ ಸಮಯ ಮಾಸ್ತರ್ ಏನು ಮಾತಾಡ್ತೀರಿ ಮಾತಾಡ್ರಿ.
ಹೌದು
ಅದಕ್ಕ ಒಂದು ಚರ್ಚಾ ರೂಪದ ವಿಷಯ.
ಹೌದು. ಹೆಂಗ್ರಿಪ್ಪ?
ಹೌದಿಲ್ಲ?
ಹಾ.
ಆ ಚರ್ಚಾ ರೂಪದ ವಿಷಯ ಏನಪ್ಪಾ ಅಂದ್ರ ಶಬ್ದಾನು ಯುದ್ಧ ಮತ್ತು ದರ್ಶನ ಯುದ್ಧ ವಿಷಯ ಎಲ್ಲೂ ಚರ್ಚೆ ಆಗಿಲ್ಲ.
ಏನ್ರಪ್ಪ ಅದು? ಏನ್ರಿ? ಇಲ್ಲ ಸರ್, ಈ ಪಕ್ಕ ಕೇಳಿ ನಮ್ ಹೇಳ್ರಿ.
ಶಬ್ದನಾನು ಯುದ್ಧ, ದರ್ಶನಾನು ಯುದ್ಧ, ಎರಡು ವಿಷಯ ಇಟ್ಟದಾಗ್ಯದ.
ಹಾ ಹಾ. ಹೌದು.
ನೀ ಮೂರು ಮಂದಿ ಮಾಸ್ತರ್ ಗಾಡ್ಯಾಗ ಏನು ಮೀಟಿಂಗ್ ಮಾಡ್ಕೊಂಡು ಬರ್ತೀರಿ ಬರ್ರಿ.
ಇಲ್ರಿ, ಇಬ್ಬರೇ ಅದಾರ ಇವತ್ತು ಮಾಸ್ತರ್. ಒಬ್ಬ ಸ್ವಾಂಟ್ ಹೇಳ್ತಾರೆ ಅವನಿಗೆ, ಸ್ವಾಂಟ್ ಹೇಳ್ದ ಊರಾಗ ಅದಾನ್ರಿ.
ಅವ್ರ ಮುಂದಿನ ಸಂದಿಗೆ ಹತ್ತಾರ್ರಿ.
ಹಾ.
ಇವ್ರ ಏನ್ ಗೊತ್ತ, ನಾ ಹಾಡೋರು ಒಬ್ರು ಮಾಸ್ತರ, ಹಿಮ್ಮೇಳದವ್ರು ಒಬ್ರು ಸಿರ್ಕಣಿ ಸೊಕ್ಕು ಬಾಯಿ ಅಕ್ಕಿ ಮಾಸ್ತರ್ತಿ, ಇವ್ ತಾಳ ಬರ್ಸೋ ಅವ ಶಂಕರು ಅವ್ ಮಾಸ್ತರ.
18 ಪುರಾಣ
ಹಿಂಗ್ ಮಾತಾಡ್ಬೇಡ ಮಾಸ್ತರ.
ಹೌದು, 18 ಪುರಾಣ ಶಂಕರ
ಹುಲ್ಲಾಗ ನಾಯಿ ಇದನ್ನ ಮಾಡಿದಂಗ ಮಾತಾಡಬೇಡ.
ಎದ್ರತಿ
ಏನಿದ್ರು ಹುಲ್ಲಾಗ ನಾಯಿ ಇದನ್ನ ಮಾಡ್ತದಲ್ಲ, ಹಾ, ಹಂಗ ಮಾತಾಡೋದು ಬೇಡ.
ಇಸಿ ಇಸಿ. ಹೌದು.
ಜ್ಞಾನದಾಗ ಮಾತಾಡ್ರಿ.
ಹಾ ಹಾ.
ಮುಂದಿನ ಸಂದಿಗೆ ಏನು ಮಾತಾಡ್ತೀರಿ ವಿಷಯದಾಗ ಮಾತಾಡ್ರಿ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡ ದೈವಿಕ ಬೇಸರ ಬೇಡ.
ಮಾತಾಡ್ರಿ. ಹೌದು
ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪಣದ ಮಾತ್ರ ಸ್ವೀಕಾರ ಮಾಡ್ತೀರಿ ಅಂತಕ್ಕಂಥ ದೈವಿಕ ಎದ್ದೆದ್ದು ಬಂದು ಕಾಲು ಬೀಳುದಾಗುವುದಿಲ್ಲ.
ಹೌದು ಹೌದೌದು. ನಿಮ್ಮ ಸ್ವಂತ ನುಸ್ತದಂತ.
ಸೊಂಟೆಯನ್ನು ಉಸುಲ್ ತಮ್ಮ ಟೈಮ್ ಬಾಳಾಗ್ತದ.
ಹಾ ಹಾ.
ಇದೇ ನಿಮ್ಮ ಮೈಕಿನ ಪಾದ ತಿಳ್ಕೊಂಡು ಎಲ್ಲರಿಗೂ ಭಕ್ತಿಯಿಂದ ಇಲ್ಲಿಂದ ಹನಿ ಹೆಚ್ಚು ನಮಸ್ಕಾರವನ್ನು ಮಾಡಿ
ಮಾಡಿ
ನಾಲ್ಕೇ ನುಡಿ ಚಾಲ ಹಾಡಿ ಹೊಸ ಹೊಸ ಚಾಲ ಚಾಟಿ ಮಾಸ್ತರ ನೀ ಅದೇನ್ ಹಾಡಕತ್ತಿಲ್ಲ, ಅದ ಹುಷಾರ ನಡಿಯ ಬೆರಿಕದ ಹುಡುಗಿ.
ಹಾಡಿ ಸಂದಿಗೊಮ್ಮೆ ಸಂದಿಗೊಮ್ಮೆ. ಹಾ ಹಾ. ಸರ ಇದು
ಈ ಎಲ್ಲ 10 ವರ್ಷನ ಹಾಡುಗಳು ಬಿಡ್ರಿ, ಹೊಸ ಹೊಸ ಹಾಡ್ರಿ, ತೆಗೀರಿ ಹೊಂಟ.
ತೆಗೀರಿ ಒಳಗಿನ.
ಹೌದಿಲ್ಲ?
ಹೌದು.
ಏನ್ ನಾವು ಹೊಸ ಹೊಸದ ಹಾಡೋಣ?